Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ದೇಹಾಭಿಮಾನ ಅಸುರಿ ಅವಗುಣ ಆಗಿದೆ. ಅಸುರಿ ಗುಣವನ್ನು ಪರಿವರ್ತನೆ ಮಾಡಿಕೊಂಡು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ಆಗ ರಾವಣನ ಜೈಲಿನಿಂದ ಮುಕ್ತ ಆಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಪ್ರತಿಯೊಂದು ಆತ್ಮ ತನ್ನ ಪಾಪಕರ್ಮದ ಶಿಕ್ಷೆಯನ್ನು ಹೇಗೆ ಅನುಭವ ಮಾಡುತ್ತದೆ? ಆ ಪಾಪಕರ್ಮದ ಶಿಕ್ಷೆಯಿಂದ ಸ್ವಯಂ ಅನ್ನು ರಕ್ಷಣೆ ಮಾಡಿಕೊಳ್ಳಲು ಸಾಧನ ಏನಾಗಿದೆ? ಉತ್ತರ: ಪ್ರತಿಯೊಬ್ಬರು ತಮ್ಮ ಪಾಪಕರ್ಮದ ಶಿಕ್ಷೆಯನ್ನು ಒಂದನೆಯದಾಗಿ ಗರ್ಭ ಜೈಲಿನಲ್ಲಿ ಅನುಭವ ಮಾಡುತ್ತಾರೆ. ಎರಡನೆಯದಾಗಿ ರಾವಣನ ಜೈಲಿನಲ್ಲಿ ಅನೇಕ ಪ್ರಕಾರದ ದುಃಖವನ್ನು ಅನುಭವ ಮಾಡುತ್ತಾರೆ. ಪರಮಾತ್ಮ ತಂದೆ ಬಂದಿರುವುದೇ ಮಕ್ಕಳನ್ನು ಈ ಎಲ್ಲಾ ಜೈಲಿನಿಂದ ಮುಕ್ತ ಮಾಡಲು, ಈ ಜೈಲಿನಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ನಿರ್ವಿಕಾರಿಗಳಾಗಿ Omshanti ನಾಟಕದ ಪ್ಲಾನ್ನ ಅನುಸಾರ ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಬಂದು ರಾವಣನ ಜೈಲಿನಿಂದ ಮುಕ್ತ ಮಾಡುತ್ತಾರೆ. ಏಕೆಂದರೆ ಎಲ್ಲರೂ ಅಪವಿತ್ರರಾಗಿದ್ದಾರೆ, ಪಾಪಾತ್ಮರಾಗಿದ್ದಾರೆ. ಇಡೀ ಜಗತ್ತಿನಲ್ಲಿರುವ ಎಲ್ಲಾ ಮನುಷ್ಯರು ವಿಕಾರಿಗಳಾಗಿರುವ ಕಾರಣ ರಾವಣನ ಜೈಲಿನಲ್ಲಿ ಇದ್ದಾರೆ. ಪುನಃ ಯಾವಾಗ ಶರೀರವನ್ನು ತ್ಯಾಗ ಮಾಡುತ್ತಾರೋ ಆಗ ಗರ್ಭ ಜೈಲಿಗೆ ಹೋಗುತ್ತಾರೆ. ಪರಮಾತ್ಮ ತಂದೆ ಬಂದು ಈ ಎರಡೂ ಜೈಲಿನಿಂದ ನಿಮ್ಮನ್ನು ಮುಕ್ತ ಮಾಡುತ್ತಾರೆ. ನಂತರ ಪುನಃ ನೀವು ಅರ್ಧ ಕಲ್ಪದವರೆಗೂ ರಾವಣನ ಜೈಲ್ಗೂ ಹೋಗುವುದಿಲ್ಲ ಮತ್ತು ಗರ್ಭ ಜೈಲ್ಗೂ ಕೂಡ ಹೋಗುವುದಿಲ್ಲ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಿಧಾನ ನಿಧಾನವಾಗಿ ಪುರುಷಾರ್ಥದ ಅನುಸಾರ ನಮ್ಮನ್ನು ರಾವಣನ ಜೈಲಿನಿಂದ ಮುಕ್ತ ಮಾಡುತ್ತಾರೆ ಮತ್ತು ಗರ್ಭ ಜೈಲಿನಿಂದ ಮುಕ್ತ ಮಾಡುತ್ತಾರೆ. ರಾವಣ ರಾಜ್ಯದಲ್ಲಿ ನೀವೆಲ್ಲರೂ ವಿಕಾರಿಗಳಾಗಿದ್ದೀರಾ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪುನಃ ರಾಮರಾಜ್ಯದಲ್ಲಿ ನೀವೆಲ್ಲರೂ ಕೂಡ ನಿರ್ವಿಕಾರಿಗಳಾಗುತ್ತೀರಾ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ಭೂತ ನಿಮ್ಮಲ್ಲಿ ಪ್ರವೇಶವನ್ನು ಮಾಡುವುದಿಲ್ಲ. ದೇಹದ ಅಹಂಕಾರಕ್ಕೆ ವಶ ಆದಾಗ ಪುನಃ ಉಳಿದ ಎಲ್ಲಾ ಭೂತಗಳು ನಿಮ್ಮಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಈಗ ಮಕ್ಕಳಾದ ನೀವು ಪುರುಷಾರ್ಥವನ್ನು ಮಾಡಿ ಆತ್ಮ ಅಭಿಮಾನಿ ಆಗಬೇಕು. ಯಾವಾಗ ಈ ರೀತಿ ಲಕ್ಷ್ಮೀನಾರಾಯಣರಾಗುತ್ತೀರೋ ಆಗ ನೀವು ದೇವತೆಗಳು ಎಂದು ಹೇಳಿಸಿಕೊಳ್ಳುತ್ತೀರಾ. ಈಗ ನೀವೆಲ್ಲರೂ ಬ್ರಾಹ್ಮಣರು ಎಂದು ಹೇಳಿಸಿಕೊಳ್ಳುತ್ತಿದ್ದೀರಾ. ರಾವಣನ ಜೈಲಿನಿಂದ ನಿಮ್ಮನ್ನು ಮುಕ್ತ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ ಮತ್ತು ಎಲ್ಲಾ ಮಕ್ಕಳ ನಡತೆ ಈಗ ಕೆಟ್ಟು ಹೋಗಿದೆ. ಕೆಟ್ಟು ಹೋದಂತಹ ನಿಮ್ಮ ನಡತೆಯನ್ನು ಪರಮಾತ್ಮ ತಂದೆ ಸುಧಾರಣೆ ಮಾಡುತ್ತಾರೆ. ಅರ್ಧ ಕಲ್ಪದಿಂದ ನಿಮ್ಮ ನಡತೆ ಕೆಡುತ್ತಾ ಕೆಡುತ್ತಾ ನೀವು ಬಹಳಷ್ಟು ಕೆಟ್ಟು ಹೋಗಿದ್ದೀರಾ. ಈ ಸಮಯದಲ್ಲಿ ನೀವೆಲ್ಲರೂ ತಮೋ ಪ್ರಧಾನ ನಡತೆ ಉಳ್ಳವರಾಗಿದ್ದೀರಾ. ದೈವಿ ನಡತೆಗೂ ಮತ್ತು ಅಸುರಿ ನಡತೆಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಪುರುಷಾರ್ಥವನ್ನು ಮಾಡಿ ನಿಮ್ಮ ನಡತೆಯನ್ನು ದೈವಿ ನಡತೆಯನ್ನಾಗಿ ಮಾಡಿಕೊಳ್ಳಬೇಕು. ಆಗ ಅಸುರಿ ನಡತೆಯಿಂದ ನೀವು ಮುಕ್ತ ಆಗುತ್ತೀರಾ.
ಅಸುರಿ ನಡತೆಯಲ್ಲಿ ದೇಹಾಭಿಮಾನ ನಂಬರ್ ಒನ್ ಆಗಿದೆ. ಆತ್ಮ ಅಭಿಮಾನಿಗಳ ನಡತೆ ಎಂದೂ ಕೂಡ ಕೆಡುವುದಿಲ್ಲ. ಎಲ್ಲದಕ್ಕೂ ಆಧಾರ ನಡತೆಯಾಗಿದೆ. ದೇವತೆಗಳ ನಡತೆ ಹೇಗೆ ಕೆಡುತ್ತದೆ? ಯಾವಾಗ ದೇವತೆಗಳು ವಾಮ ಮಾರ್ಗಕ್ಕೆ ಹೋಗುತ್ತಾರೋ, ಅಂದರೆ ವಿಕಾರಿಗಳಾಗುತ್ತಾರೋ, ಆಗ ಅವರ ಗುಣಗಳು ಕೆಡುತ್ತದೆ. ಜಗನ್ನಾಥನ ಮಂದಿರದಲ್ಲಿ ಇಂತಹ ಚಿತ್ರವನ್ನು ತೋರಿಸಿದ್ದಾರೆ. ದೇವತೆಗಳು ವಾಮ ಮಾರ್ಗಕ್ಕೆ ಹೋಗಿರುವಂತಹ ಚಿತ್ರವನ್ನು ಜಗನ್ನಾಥನ ಮಂದಿರದಲ್ಲಿ ತೋರಿಸಿದ್ದಾರೆ. ಜಗನ್ನಾಥನ ಮಂದಿರ ಅನೇಕ ವರ್ಷದ ಹಳೆಯ ಮಂದಿರ ಆಗಿದೆ. ಜಗನ್ನಾಥನ ಮಂದಿರದಲ್ಲಿ ದೇವತೆಗಳ ಡ್ರೆಸ್ಸನ್ನೇ ತೋರಿಸಿದ್ದಾರೆ. ದೇವತೆಗಳು ಹೇಗೆ ವಾಮ ಮಾರ್ಗಕ್ಕೆ ಹೋಗುತ್ತಾರೆ ಅನ್ನುವ ಚಿತ್ರವನ್ನು ಜಗನ್ನಾಥನ ಮಂದಿರದಲ್ಲಿ ತೋರಿಸಿದ್ದಾರೆ. ಮೊದಲನೇ ನಂಬರ್ನ ವಿಕಾರವೇ ಇದಾಗಿದೆ. ಎಲ್ಲರೂ ಕಾಮಚಿತೆಯ ಮೇಲೆ ಏರುತ್ತಾರೆ. ಕಾಮಚಿತೆಯ ಮೇಲೆ ಏರಿದಾಗ ಎಲ್ಲರ ಬಣ್ಣ ಪರಿವರ್ತನೆ ಆಗುತ್ತಾ ಆಗುತ್ತಾ ಎಲ್ಲರೂ ಸಂಪೂರ್ಣ ಕಪ್ಪಾಗಿ ಬಿಡುತ್ತಾರೆ. ಮೊಟ್ಟ ಮೊದಲು ನೀವೆಲ್ಲರೂ ಚಿನ್ನದ ಯುಗದಲ್ಲಿ ಇದ್ದೀರಿ. ಮೊದಲು ನೀವು ಸಂಪೂರ್ಣ ಸುಂದರರಾಗಿದ್ದೀರಿ. ನಂತರ ಎರಡು ಕಲೆ ಕಡಿಮೆ ಆಗುತ್ತದೆ. ತ್ರೇತಾಯುಗಕ್ಕೆ ನಾವು ಸ್ವರ್ಗ ಎಂದು ಕರೆಯುವುದಿಲ್ಲ. ತ್ರೇತಾಯುಗ ಸೆಮಿ ಸ್ವರ್ಗ ಆಗಿದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ರಾವಣ ಈ ಸೃಷ್ಟಿಗೆ ಬಂದ ತಕ್ಷಣ ಆತ್ಮರಾದ ನಿಮ್ಮಲ್ಲಿ ಕಲ್ಮಶ ಸೇರಿಕೊಳ್ಳಲು ಪ್ರಾರಂಭ ಆಗುತ್ತದೆ. ಅಂತ್ಯದಲ್ಲಿ ನೀವು ಸಂಪೂರ್ಣ ವಿಕಾರಿಗಳಾಗುತ್ತೀರಾ. ಈಗ ನೂರಕ್ಕೆ ನೂರು ಪರ್ಸೆಂಟ್ ವಿಕಾರಿಗಳಾಗಿದ್ದಾರೆ ಎಂದು ಕರೆಯಲಾಗುತ್ತದೆ. ಮೊದಲು ನೀವು ನೂರಕ್ಕೆ ನೂರು ಪರ್ಸೆಂಟ್ ನಿರ್ವಿಕಾರಿಗಳಾಗಿದ್ದೀರಿ, ನಂತರ ನೂರಕ್ಕೆ ನೂರು ಪರ್ಸೆಂಟ್ ವಿಕಾರಿಗಳಾಗುತ್ತೀರಾ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂನ ಸುಧಾರಣೆಯನ್ನು ಮಾಡಿಕೊಳ್ಳುತ್ತಾ ಹೋಗಿ. ಈ ರಾವಣನ ಜೈಲ್ ಬಹಳ ದೊಡ್ಡ ಜೈಲಾಗಿದೆ. ಎಲ್ಲರಿಗೂ ವಿಕಾರಿಗಳು ಎಂದು ಕರೆಯಲಾಗುತ್ತದೆ, ಏಕೆಂದರೆ ಎಲ್ಲರೂ ರಾವಣ ರಾಜ್ಯದಲ್ಲಿ ಇದ್ದಾರೆ. ರಾಮರಾಜ್ಯ ಮತ್ತು ರಾವಣ ರಾಜ್ಯದ ಬಗ್ಗೆ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಈಗ ನೀವು ರಾಮರಾಜ್ಯಕ್ಕೆ ಹೋಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಇನ್ನೂ ಯಾರೂ ಸಂಪೂರ್ಣ ಆಗಿಲ್ಲ. ಕೆಲವರು ಫಸ್ಟ್ ನಂಬರ್ನಲ್ಲಿ ಇದ್ದಾರೆ, ಕೆಲವರು ಸೆಕೆಂಡ್ ನಂಬರ್ನಲ್ಲಿ ಇದ್ದಾರೆ, ಕೆಲವರು ಥರ್ಡ್ ನಂಬರ್ನಲ್ಲಿ ಇದ್ದಾರೆ. ಈಗ ಪರಮಾತ್ಮ ತಂದೆ ಬಂದು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಮತ್ತು ದೈವಿ ಗುಣವನ್ನು ಧಾರಣೆ ಮಾಡಿಸುತ್ತಾರೆ. ದೇಹಾಭಿಮಾನ ಎಲ್ಲರಲ್ಲೂ ಇದೆ. ಎಷ್ಟು ಜಾಸ್ತಿ ಸಮಯ ನೀವು ಸೇವೆಯಲ್ಲಿ ತೊಡಗಿರುತ್ತೀರೋ ಅಷ್ಟು ದೇಹಾಭಿಮಾನ ಕಡಿಮೆ ಆಗುತ್ತಾ ಹೋಗುತ್ತದೆ. ಸೇವೆಯನ್ನು ಮಾಡಿದಾಗ ದೇಹಾಭಿಮಾನ ಕಡಿಮೆ ಆಗುತ್ತದೆ. ಆತ್ಮ ಅಭಿಮಾನಿಗಳು ಬಹಳ ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೆ. ಈ ಬ್ರಹ್ಮ ತಂದೆ ಆತ್ಮ ಅಭಿಮಾನಿಯಾಗಿದ್ದಾರೆ. ಆದ್ದರಿಂದ ಬ್ರಹ್ಮ ತಂದೆ ಬಹಳ ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೆ. ಎಲ್ಲರನ್ನೂ ವಿಕಾರಿ ರಾವಣನ ಜೈಲಿನಿಂದ ಮುಕ್ತ ಮಾಡಿ ಎಲ್ಲರಿಗೂ ಸದ್ಗತಿಯನ್ನು ಪರಮಾತ್ಮ ತಂದೆ ಪ್ರಾಪ್ತಿ ಮಾಡಿಸುತ್ತಾರೆ. ನಂತರ ಸತ್ಯುಗದಲ್ಲಿ ಎರಡೂ ಪ್ರಕಾರದ ಜೈಲ್ ಇರುವುದಿಲ್ಲ. ಈ ಕಲಿಯುಗದಲ್ಲಿ ಡಬ್ಬಲ್ ಜೈಲಿದೆ. ಕಲಿಯುಗದಲ್ಲಿ ಎರಡು ಪ್ರಕಾರದ ಜೈಲಿದೆ. ಸತ್ಯುಗದಲ್ಲಿ ಕೋರ್ಟ್ ಕೂಡ ಇರುವುದಿಲ್ಲ. ಸತ್ಯುಗದಲ್ಲಿ ಪಾಪಾತ್ಮರೂ ಕೂಡ ಇರುವುದಿಲ್ಲ. ಸತ್ಯುಗದಲ್ಲಿ ರಾವಣನ ಜೈಲ್ ಕೂಡ ಇರುವುದಿಲ್ಲ. ರಾವಣನ ಜೈಲ್ ಬೇಹದ್ದಿನ ಜೈಲಾಗಿದೆ. ಈಗ ಪಂಚವಿಕಾರ ಅನ್ನುವ ಹಗ್ಗದಲ್ಲಿ ಎಲ್ಲರೂ ಬಂಧಿತರಾಗಿದ್ದಾರೆ. ಎಲ್ಲರ ಜೀವನದಲ್ಲೂ ಅಪರಂ ಅಪಾರ ದುಃಖ ಇದೆ.
ದಿನ ಪ್ರತಿದಿನ ಕಳೆದಂತೆ ದುಃಖ ವೃದ್ಧಿಯಾಗುತ್ತಾ ಹೋಗುತ್ತದೆ. ಸತ್ಯಯುಗಕ್ಕೆ ಚಿನ್ನದ ಯುಗ ಎಂದು ಕರೆಯಲಾಗುತ್ತದೆ, ತ್ರೇತಾಯುಗಕ್ಕೆ ಬೆಳ್ಳಿಯ ಯುಗ ಎಂದು ಕರೆಯಲಾಗುತ್ತದೆ. ಸತ್ಯಯುಗದಲ್ಲಿ ಇರುವಂತಹ ಸುಖ ತ್ರೇತಾಯುಗದಲ್ಲಿ ಇರಲು ಸಾಧ್ಯ ಇಲ್ಲ. ಏಕೆಂದರೆ ಆತ್ಮದಲ್ಲಿ ಎರಡು ಕಲೆ ಕಡಿಮೆ ಆಗುತ್ತದೆ. ಆತ್ಮದಲ್ಲಿ ಕಲೆ ಕಡಿಮೆ ಆದಾಗ ಶರೀರ ಕೂಡ ಕಲಾಹೀನ ಆಗುತ್ತದೆ. ಅಂದ ಮೇಲೆ ನೀವೀಗ ಅರ್ಥ ಮಾಡಿಕೊಳ್ಳಬೇಕು, ಅವಶ್ಯವಾಗಿ ರಾವಣ ರಾಜ್ಯದಲ್ಲಿ ನಾವೆಲ್ಲರೂ ದೇಹಾಭಿಮಾನಕ್ಕೆ ವಶ ಆಗಿದ್ದೇವೆ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ ರಾವಣನ ಜೈಲಿನಿಂದ ನಮ್ಮನ್ನು ಮುಕ್ತ ಮಾಡುವುದಕ್ಕೋಸ್ಕರ. ಅರ್ಧ ಕಲ್ಪದ ದೇಹಾಭಿಮಾನವನ್ನು ಸಮಾಪ್ತಿ ಮಾಡಿಕೊಳ್ಳಲು ಸಮಯ ಬೇಕಾಗುತ್ತದೆ. ಅರ್ಧ ಕಲ್ಪದ ದೇಹಾಭಿಮಾನದಿಂದ ಮುಕ್ತ ಆಗಲು ಬಹಳಷ್ಟು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಯಾರು ಬೇಗ ಶರೀರವನ್ನು ತ್ಯಾಗ ಮಾಡಿ ಹೋಗಿದ್ದಾರೋ ಅವರು ಪುನಃ ಪುನರ್ಜನ್ಮವನ್ನು ಪಡೆದುಕೊಂಡು ದೊಡ್ಡವರಾದ ನಂತರ ಜ್ಞಾನ ಮಾರ್ಗಕ್ಕೆ ಬಂದು ಸ್ವಲ್ಪ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ. ಎಷ್ಟು ಲೇಟ್ ಆಗುತ್ತಾ ಹೋಗುತ್ತದೆಯೋ ಪುನಃ ಪುರುಷಾರ್ಥವನ್ನು ಮಾಡಲು ಸಾಧ್ಯ ಆಗುವುದಿಲ್ಲ. ಯಾರಾದರೂ ಶರೀರವನ್ನು ತ್ಯಾಗ ಮಾಡಿದರೆ ಪುನಃ ಅವರು ಬಂದು ಪುರುಷಾರ್ಥವನ್ನು ಮಾಡಬೇಕು ಅಂದರೆ ಅವರು ಪುನರ್ಜನ್ಮವನ್ನು ಪಡೆದುಕೊಂಡ ನಂತರ ಅವರ ಕರ್ಮೇಂದ್ರಿಯ ದೊಡ್ಡದಾಗಬೇಕು, ಅವರು ತಿಳುವಳಿಕೆ ಉಳ್ಳವರಾಗಬೇಕು. ಅಲ್ಲಿಯವರೆಗೂ ಅವರು ಏನನ್ನೂ ಮಾಡಲು ಸಾಧ್ಯ ಇಲ್ಲ. ಲೇಟಾಗಿ ಹೋಗುವಂತವರು ಸ್ವಲ್ಪ ಕೂಡ ಶಿಕ್ಷಣವನ್ನು ಕಲಿಯಲು ಸಾಧ್ಯ ಇಲ್ಲ. ಅವರು ಎಷ್ಟು ಶಿಕ್ಷಣವನ್ನು ಕಲಿಯಲು ಸಾಧ್ಯವೋ ಅಷ್ಟೇ ಶಿಕ್ಷಣವನ್ನು ಕಲಿಯುತ್ತಾರೆ. ಆದ್ದರಿಂದ ಸಾಯುವುದಕ್ಕಿಂತ ಮೊದಲೇ ಪುರುಷಾರ್ಥವನ್ನು ಮಾಡಬೇಕು. ಜ್ಞಾನಿಗಳಲ್ಲಿ ಯಾರು ಶರೀರವನ್ನು ತ್ಯಾಗ ಮಾಡಿದ್ದಾರೋ ಅವರು ಪುನರ್ಜನ್ಮವನ್ನು ಪಡೆದುಕೊಂಡು ಪುನಃ ಈ ಜ್ಞಾನ ಮಾರ್ಗಕ್ಕೆ ಬರಲು ಅವಶ್ಯವಾಗಿ ಪ್ರಯತ್ನವನ್ನು ಪಡುತ್ತಾರೆ. ಅನೇಕರು ಇಂತಹ ಪರಿಸ್ಥಿತಿಯಲ್ಲಿ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಅಂದರೆ ಜ್ಞಾನಿಗಳು ಶರೀರವನ್ನು ತ್ಯಾಗ ಮಾಡಿ ಪುನರ್ಜನ್ಮವನ್ನು ಪಡೆದುಕೊಂಡು ಸಣ್ಣವರಿರುವಾಗಲೇ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ವೃಕ್ಷ ಅವಶ್ಯವಾಗಿ ವೃದ್ಧಿಯಾಗುತ್ತಾ ಹೋಗುತ್ತದೆ. ಈ ಜ್ಞಾನದ ಮಾತನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ಬಾಂಬೆಯಲ್ಲಿ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುವುದಕ್ಕೋಸ್ಕರ ಬಹಳ ಒಳ್ಳೆಯ ಅವಕಾಶ ಇದೆ. ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ತಂದೆಯಾಗಿದ್ದಾರೆ. ತಂದೆಯ ಮೂಲಕ ಅವಶ್ಯವಾಗಿ ಸ್ವರ್ಗದ ಆಸ್ತಿ ನಮಗೆ ಸಿಗಬೇಕು. ಇದು ಎಷ್ಟು ಸಹಜ ಮಾತಾಗಿದೆ. ನಿಮ್ಮ ಮನಸ್ಸು ಆಂತರ್ಯದಲ್ಲೇ ಖುಷಿಯಿಂದ ಗದ್ಗದಿತ ಆಗಬೇಕು. ನಮಗೆ ಸ್ವಯಂ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಸ್ಮೃತಿಯಲ್ಲಿ ನಿಮ್ಮ ಮನಸ್ಸು ಖುಷಿಯಲ್ಲಿ ಗದ್ಗದಿತ ಆಗಬೇಕು. ನಮ್ಮ ಗುರಿ ಉದ್ದೇಶವೇ ದೇವತೆ ಆಗುವುದಾಗಿದೆ. ಮೊದಲು ನಾವು ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೆವು, ಪುನಃ ನಾವು ದುರ್ಗತಿಗೆ ಬಂದಿದ್ದೇವೆ. ಈಗ ಪುನಃ ದುರ್ಗತಿಯಿಂದ ಸದ್ಗತಿಗೆ ಹೋಗಬೇಕು. ಶಿವತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನಿಮ್ಮ ಅನೇಕ ಜನ್ಮದ ಪಾಪನಾಶ ಆಗುತ್ತದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಯಾವಾಗ ದ್ವಾಪರ ಯುಗದಲ್ಲಿ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆಯೋ ಆಗ ಪಂಚವಿಕಾರ ಅನ್ನುವ ರಾವಣ ಎಲ್ಲಾ ಕಡೆ ಸರ್ವವ್ಯಾಪಿಯಾಗಿ ಬಿಡುತ್ತಾನೆ. ಎಲ್ಲಿ ರಾವಣ ಸರ್ವವ್ಯಾಪಿಯಾಗಿರುತ್ತಾನೋ ಅಲ್ಲಿ ಪರಮಾತ್ಮ ತಂದೆ ಹೇಗೆ ಸರ್ವವ್ಯಾಪಿಯಾಗಿರಲು ಸಾಧ್ಯ? ಎಲ್ಲಾ ಮನುಷ್ಯರು ಪಾಪಾತ್ಮರಾಗಿದ್ದಾರೆ.
ಈಗ ಪರಮಾತ್ಮ ತಂದೆ ನಮ್ಮ ಸಮ್ಮುಖದಲ್ಲಿ ಇದ್ದಾರೆ. ಆದ್ದರಿಂದ ತಂದೆ ಈ ಎಲ್ಲಾ ಜ್ಞಾನದ ಮಾತನ್ನು ನಮಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಎಂದೂ ಕೂಡ ನಾನು ಸರ್ವವ್ಯಾಪಿ ಆಗಿದ್ದೇನೆ ಎಂದು ಹೇಳಲು ಸಾಧ್ಯ ಇಲ್ಲ. ಜಗತ್ತಿನ ಜನ ಉಲ್ಟಾ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಜಗತ್ತಿನ ಜನ ಉಲ್ಟಾ ಜ್ಞಾನವನ್ನು ಅರ್ಥ ಮಾಡಿಕೊಂಡು ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತಿರುವ ಕಾರಣ ಭಾರತದ ಪರಿಸ್ಥಿತಿ ಈ ರೀತಿಯಾಗಿದೆ. ಕ್ರಿಶ್ಚಿಯನ್ನರಿಗೂ ಕೂಡ ಗೊತ್ತಿದೆ, ಐದು ಸಾವಿರ ವರ್ಷದ ಮೊದಲು ಭಾರತ ಸ್ವರ್ಗ ಆಗಿತ್ತು. ಭಾರತದಲ್ಲಿ ಎಲ್ಲರೂ ಸತೋಪ್ರಧಾನ ಆಗಿದ್ದರು. ಭಾರತದ ನಿವಾಸಿಗಳು ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳಿಬಿಡುತ್ತಾರೆ. ಏಕೆಂದರೆ ಎಲ್ಲರ ಬುದ್ಧಿ ತಮೋ ಪ್ರಧಾನ ಬುದ್ಧಿಯಾಗಿದೆ. ಕ್ರಿಶ್ಚಿಯನ್ನರು ಪುನಃ ಇಷ್ಟೊಂದು ಶ್ರೇಷ್ಠರೂ ಕೂಡ ಆಗುವುದಿಲ್ಲ ಮತ್ತು ಸಂಪೂರ್ಣ ಕನಿಷ್ಠರೂ ಕೂಡ ಆಗುವುದಿಲ್ಲ. ಅವರು ತಿಳಿದುಕೊಂಡಿದ್ದಾರೆ ಅವಶ್ಯವಾಗಿ ಸ್ವರ್ಗ ಇತ್ತು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅವರು ಸರಿಯಾದ ಮಾತನ್ನೇ ಹೇಳುತ್ತಿದ್ದಾರೆ. ಐದು ಸಾವಿರ ವರ್ಷದ ಮೊದಲು ಮಕ್ಕಳಾದ ನಿಮ್ಮನ್ನು ರಾವಣನ ಜೈಲಿನಿಂದ ಮುಕ್ತ ಮಾಡಲು ನಾನು ಈ ಸೃಷ್ಟಿಗೆ ಬಂದಿದ್ದೆ. ಈಗ ಪುನಃ ನಾನು ಬಂದಿದ್ದೇನೆ. ಅರ್ಧ ಕಲ್ಪ ರಾಮರಾಜ್ಯ ಇರುತ್ತದೆ, ಅರ್ಧ ಕಲ್ಪ ರಾವಣ ರಾಜ್ಯ ಇರುತ್ತದೆ. ಜ್ಞಾನವನ್ನು ತಿಳಿಸಲು ಮಕ್ಕಳಿಗೆ ಅವಕಾಶ ಸಿಗುತ್ತಿದೆ ಅಂದ ಮೇಲೆ ಮಕ್ಕಳು ಜ್ಞಾನವನ್ನು ತಿಳಿಸಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ, ಮಕ್ಕಳೇ ಈ ರೀತಿ ಈ ರೀತಿ ಜ್ಞಾನವನ್ನು ತಿಳಿಸಿ ಎಂದು. ನೀವು ಇಷ್ಟೊಂದು ಅಪರಂ ಅಪಾರ ದುಃಖವನ್ನು ಏಕೆ ಅನುಭವ ಮಾಡುತ್ತಿದ್ದೀರಾ? ನೀವು ಇಷ್ಟೊಂದು ದುಃಖಿಗಳು ಏಕೆ ಆಗಿದ್ದೀರಾ? ಮೊದಲು ಅಪರಂ ಅಪಾರ ಸುಖಿಗಳಾಗಿದ್ದೀರಿ. ಯಾವಾಗ ಈ ಲಕ್ಷ್ಮೀ ನಾರಾಯಣರ ರಾಜ್ಯ ಇತ್ತೋ ಆಗ ನಿಮ್ಮ ಜೀವನದಲ್ಲಿ ಅಪರಂ ಅಪಾರ ಸುಖ ಇತ್ತು. ಈ ಲಕ್ಷ್ಮೀ ನಾರಾಯಣರು ಸರ್ವ ಗುಣಗಳಿಂದ ಸಂಪನ್ನ ಆಗಿದ್ದರು. ಇದು ನರನಿಂದ ನಾರಾಯಣ ಆಗುವಂತಹ ಜ್ಞಾನ ಆಗಿದೆ. ಇದು ಶಿಕ್ಷಣ ಆಗಿದೆ. ಈ ಶಿಕ್ಷಣದ ಆಧಾರದಿಂದ ನೀವು ದೈವಿ ನಡತೆ ಉಳ್ಳವರಾಗುತ್ತೀರಾ. ಈ ಸಮಯದಲ್ಲಿ ರಾವಣನ ರಾಜ್ಯದಲ್ಲಿ ಎಲ್ಲರ ನಡತೆ ಕೆಟ್ಟು ಹೋಗಿದೆ. ಎಲ್ಲರ ನಡತೆಯನ್ನು ಸುಧಾರಣೆ ಮಾಡುವಂತಹ ರಾಮ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಈ ಸಮಯದಲ್ಲಿ ಜಗತ್ತಿನಲ್ಲಿ ಎಷ್ಟೊಂದು ಧರ್ಮ ಇದೆ, ಮನುಷ್ಯರ ಸಂಖ್ಯೆ ಎಷ್ಟೊಂದು ವೃದ್ಧಿಯಾಗುತ್ತಿರುತ್ತದೆ. ಇದೇ ರೀತಿ ಜನಸಂಖ್ಯೆ ವೃದ್ಧಿಯಾಗುತ್ತಾ ಹೋದರೆ ನಂತರ ಊಟ ಮಾಡಲು ಆಹಾರ ಎಲ್ಲಿಂದ ಸಿಗಲು ಸಾಧ್ಯ? ಸತ್ಯುಗದಲ್ಲಿ ಇಂತಹ ಮಾತು ಇರುವುದಿಲ್ಲ. ಸತ್ಯುಗದಲ್ಲಿ ದುಃಖದ ಯಾವ ಮಾತು ಇರುವುದಿಲ್ಲ. ಈ ಕಲಿಯುಗ ದುಃಖಧಾಮ ಆಗಿದೆ. ಕಲಿಯುಗದಲ್ಲಿ ಎಲ್ಲರೂ ವಿಕಾರಿಗಳಾಗಿದ್ದಾರೆ. ಸತ್ಯುಗ ಸುಖಧಾಮ ಆಗಿದೆ. ಸತ್ಯುಗದಲ್ಲಿ ಎಲ್ಲರೂ ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದಾರೆ. ಗಳಿಗೆ ಗಳಿಗೆಗೂ ಅವರಿಗೆ ನೀವು ಜ್ಞಾನದ ಮಾತನ್ನು ತಿಳಿಸಬೇಕು. ಆಗ ಅವರು ಸ್ವಲ್ಪ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪತಿತ ಪಾವನ ಆಗಿದ್ದೇನೆ. ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮ ಅನೇಕ ಜನ್ಮದ ಪಾಪನಾಶ ಆಗುತ್ತದೆ.
ಈಗ ಪರಮಾತ್ಮ ತಂದೆ ಹೇಗೆ ಜ್ಞಾನವನ್ನು ತಿಳಿಸುತ್ತಾರೆ? ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಅವಶ್ಯವಾಗಿ ಪರಮಾತ್ಮ ತಂದೆ ಶರೀರವನ್ನು ಧಾರಣೆ ಮಾಡಿಕೊಳ್ಳಬೇಕಾಗುತ್ತದೆ. ಪರಮಾತ್ಮ ತಂದೆ ಅವಶ್ಯವಾಗಿ ಶರೀರವನ್ನು ಧಾರಣೆ ಮಾಡಿಕೊಂಡು ನಂತರ ಮಕ್ಕಳ ಸಮ್ಮುಖದಲ್ಲಿ ಮಾತನಾಡುತ್ತಾರೆ. ಪತಿತ ಪಾವನ ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಯಾವುದೋ ಒಂದು ರಥದಲ್ಲಿ ಬಂದಿರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ರಥದಲ್ಲಿ ಬರುತ್ತೇನೆ. ಈ ಬ್ರಹ್ಮ ತಂದೆಗೆ ಮೊದಲು ತಮ್ಮ ಜನ್ಮದ ಬಗ್ಗೆ ಗೊತ್ತಿರಲಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಎಂಬತ್ನಾಲ್ಕು ಜನ್ಮದ ಆಟ ಆಗಿದೆ. ಯಾರು ಮೊಟ್ಟ ಮೊದಲು ಈ ಸೃಷ್ಟಿಗೆ ಬಂದಿದ್ದರೋ ಪುನಃ ಅವರೇ ಈ ಸೃಷ್ಟಿಗೆ ಬರುತ್ತಾರೆ. ಯಾರು ಸೃಷ್ಟಿಯ ಆದಿಯಲ್ಲಿ ಬರುತ್ತಾರೋ ಅವರೇ ಬಹಳ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ನಂತರ ಬರುವಂತವರು ಕಡಿಮೆ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಎಲ್ಲರಿಗಿಂತ ಮೊದಲು ದೇವತೆಗಳು ಈ ಸೃಷ್ಟಿಗೆ ಬಂದರು. ಪರಮಾತ್ಮ ತಂದೆ ಮಕ್ಕಳಿಗೆ ಭಾಷಣವನ್ನು ಮಾಡುವುದನ್ನು ಕಲಿಸುತ್ತಾರೆ. ಈ ರೀತಿ ಈ ರೀತಿ ನೀವು ಜ್ಞಾನವನ್ನು ತಿಳಿಸಬೇಕು. ನೀವು ಚೆನ್ನಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರೆ ನೀವು ದೇಹಾಭಿಮಾನಕ್ಕೆ ವಶ ಆಗುವುದಿಲ್ಲ. ಆಗ ನೀವು ಬಹಳ ಚೆನ್ನಾಗಿ ಭಾಷಣವನ್ನು ಮಾಡಲು ಸಾಧ್ಯ. ಶಿವ ತಂದೆ ಆತ್ಮ ಅಭಿಮಾನಿಯಾಗಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ, ಮಕ್ಕಳೇ ಆತ್ಮ ಅಭಿಮಾನಿ ಭವ. ನಿಮ್ಮಲ್ಲಿ ಯಾವುದೇ ವಿಕಾರಿ ಗುಣ ಇರಬಾರದು, ಆಂತರ್ಯದಲ್ಲಿ ಯಾವುದೇ ಅಸುರಿ ಗುಣ ಇರಬಾರದು. ನೀವೀಗ ಯಾರಿಗೂ ದುಃಖವನ್ನು ಕೊಡಬಾರದು, ಯಾರ ನಿಂದನೆಯನ್ನು ಕೂಡ ಮಾಡಬಾರದು. ಈಗ ಮಕ್ಕಳಾದ ನೀವು ಎಂದು ಹೇಳಿ ಕೇಳಿದ ಮಾತಿನ ಬಗ್ಗೆ ವಿಶ್ವಾಸವನ್ನು ಇಡಬಾರದು. ಯಾರಾದರೂ ಯಾರ ಬಗ್ಗೆಯಾದರೂ ಏನನ್ನಾದರೂ ಹೇಳಿದರೆ ಆ ಮಾತಿನ ಬಗ್ಗೆ ನೀವು ವಿಶ್ವಾಸವನ್ನು ಇಟ್ಟುಕೊಳ್ಳಬಾರದು. ಪರಮಾತ್ಮ ತಂದೆಯನ್ನು ನೀವು ಕೇಳಬೇಕು, ಇವರು ಈ ರೀತಿ ಹೇಳುತ್ತಿದ್ದಾರೆ, ಇದು ಸತ್ಯವಾದ ಮಾತಾಗಿದೆಯಾ ಎಂದು ತಂದೆಯನ್ನು ಕೇಳಬೇಕು. ಇವರು ಸತ್ಯವನ್ನು ಹೇಳುತ್ತಿದ್ದಾರಾ ಎಂದು ತಂದೆಯನ್ನು ಕೇಳಿದರೆ ಪರಮಾತ್ಮ ತಂದೆ ನಿಮಗೆ ಸತ್ಯ ಮಾತನ್ನು ತಿಳಿಸುತ್ತಾರೆ. ಅಂದರೆ ಅವರು ಸತ್ಯವನ್ನು ಹೇಳುತ್ತಿದ್ದಾರೋ ಅಥವಾ ಅಸತ್ಯವನ್ನು ಹೇಳುತ್ತಿದ್ದಾರೋ ಎಂದು ತಂದೆ ತಿಳಿಸುತ್ತಾರೆ. ಇಲ್ಲದಿದ್ದರೆ ಜಗತ್ತಿನಲ್ಲಿ ಅಸತ್ಯ ಮಾತನ್ನು ಮಾತನಾಡಲು ಅನೇಕರು ತಡವನ್ನು ಮಾಡುವುದಿಲ್ಲ. ನಿಮ್ಮ ಬಗ್ಗೆ ಇಂಥವರು ಇಂತಿಂತಹ ಮಾತನ್ನು ಹೇಳಿದರು ಎಂದು ನಿಮಗೆ ಹೇಳಿ ಅವರ ಬಗ್ಗೆ ನೀವು ಮುನಿಸಿಕೊಳ್ಳುವಂತೆ ಮಾಡುತ್ತಾರೆ. ಇಂಥವರು ನಿಮ್ಮ ಬಗ್ಗೆ ಇಂತಿಂತಹ ಮಾತನ್ನು ಹೇಳಿದರು ಎಂದು ಅನ್ಯರು ನಿಮಗೆ ಹೇಳಿ ಅವರಿಗೂ ನಿಮಗೂ ಮನಸ್ತಾಪ ಬರುವಂತೆ ಮಾಡುತ್ತಾರೆ. ಪರಮಾತ್ಮ ತಂದೆಗೆ ಗೊತ್ತಿದೆ ಈ ರೀತಿ ಅನೇಕ ಮಾತು ನಡೆಯುತ್ತಿರುತ್ತದೆ. ಇಂತಹ ಉಲ್ಟಾ ಸುಲ್ಟಾ ಮಾತನ್ನು ತಿಳಿಸಿ ನಿಮ್ಮ ಮನಸ್ಸನ್ನು ಕೆಡಿಸಿ ಬಿಡುತ್ತಾರೆ. ಆದ್ದರಿಂದ ಎಂದೂ ಕೂಡ ಅಸತ್ಯ ಮಾತನ್ನು ಕೇಳಿ ಆಂತರ್ಯದಲ್ಲೇ ನೀವು ಹೊಟ್ಟೆ ಕಿಚ್ಚನ್ನು ಪಡಬಾರದು. ಅಂದರೆ ಇಂತಹ ಅಸತ್ಯ ಮಾತನ್ನು ಕೇಳಿ ಆಂತರ್ಯದಲ್ಲೇ ಅನ್ಯರ ಬಗ್ಗೆ ನೀವು ಈರ್ಷ್ಯೆಯನ್ನು ಪಡಬಾರದು. ಇಂಥವರು ನನ್ನ ಬಗ್ಗೆ ಈ ರೀತಿ ಹೇಳಿದರಾ ಎಂದು ನೀವು ಕೇಳುತ್ತೀರಾ. ಆದರೆ ಆಂತರ್ಯದಲ್ಲಿ ಬಹಳಷ್ಟು ಸ್ವಚ್ಛತೆ ಇರಬೇಕು. ಕೆಲವು ಮಕ್ಕಳು ಹೇಳಿ ಕೇಳಿದ ಮಾತಿನ ಬಗ್ಗೆ ವಿಶ್ವಾಸವನ್ನು ಇಟ್ಟುಕೊಂಡು ಪರಸ್ಪರ ಶತ್ರುಗಳಾಗಿ ಬಿಡುತ್ತಾರೆ.
ಈಗ ಪರಮಾತ್ಮ ತಂದೆ ನಿಮಗೆ ಸಿಕ್ಕಿದ್ದಾರೆ ಅಂದ ಮೇಲೆ ಯಾರಾದರೂ ಯಾರದ್ದಾದರೂ ಬಗ್ಗೆ ಯಾವುದೇ ಶಬ್ದವನ್ನು ಹೇಳಿದರೂ ಕೂಡ ನೀವು ಪರಮಾತ್ಮ ತಂದೆಯನ್ನು ಕೇಳಬೇಕು. ಬ್ರಹ್ಮ ತಂದೆಯ ಬಗ್ಗೆ ಕೂಡ ಅನೇಕರಿಗೆ ವಿಶ್ವಾಸ ಇಲ್ಲ. ಶಿವ ತಂದೆಯನ್ನೂ ಕೂಡ ಮಕ್ಕಳು ಮರೆತು ಬಿಡುತ್ತಾರೆ. ಶಿವ ತಂದೆ ಬಂದಿದ್ದಾರೆ, ಸರ್ವರನ್ನೂ ಶ್ರೇಷ್ಠರನ್ನಾಗಿ ಮಾಡುವುದಕ್ಕೋಸ್ಕರ ತಂದೆ ಬಂದಿದ್ದಾರೆ. ಪರಮಾತ್ಮ ತಂದೆ ಪ್ರೀತಿಯಿಂದ ಮಕ್ಕಳನ್ನು ಮೇಲೆ ಎತ್ತುತ್ತಿರುತ್ತಾರೆ. ನೀವೀಗ ಈಶ್ವರ ತಂದೆಯ ಮತವನ್ನು ಪಡೆದುಕೊಳ್ಳಬೇಕು. ತಂದೆಯ ಬಗ್ಗೆ ಮಕ್ಕಳಿಗೆ ನಿಶ್ಚಯ ಇರದೇ ಇದ್ದರೆ ಮಕ್ಕಳು ತಂದೆಯನ್ನು ಕೇಳುವುದೇ ಇಲ್ಲ. ನೀವು ತಂದೆಯನ್ನು ಕೇಳದೇ ಇದ್ದರೆ ತಂದೆಯ ಮೂಲಕ ನಿಮಗೆ ರೆಸ್ಪಾನ್ಸ್ ಸಿಗುವುದಿಲ್ಲ. ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಾರೋ ಅದನ್ನು ನೀವು ಧಾರಣೆ ಮಾಡಿಕೊಳ್ಳಬೇಕು. ಈಗ ಮಕ್ಕಳು ಶ್ರೀಮತದಂತೆ ಇಡೀ ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಲು ನಿಮಿತ್ತ ಆಗಿದ್ದೀರಾ. ಅಂದ ಮೇಲೆ ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರ ಮತವೂ ಕೂಡ ನಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡಲು ಸಾಧ್ಯ ಇಲ್ಲ. ಒಬ್ಬ ತಂದೆಯ ಮತವನ್ನು ಬಿಟ್ಟು ಬೇರೆ ಯಾರ ಮತವು ನಮ್ಮನ್ನು ಸರ್ವಶ್ರೇಷ್ಠರನ್ನಾಗಿ ಮಾಡಲು ಸಾಧ್ಯ ಇಲ್ಲ. ಸರ್ವಶ್ರೇಷ್ಠ ಮತ ಅಂದರೆ ಭಗವಂತ ತಂದೆಯ ಮತ ಆಗಿದೆ. ಪರಮಾತ್ಮ ತಂದೆಯ ಮತದ ಆಧಾರದಿಂದ ನಮಗೆ ಎಷ್ಟೊಂದು ಶ್ರೇಷ್ಠ ಪದವಿ ಸಿಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂನ ಕಲ್ಯಾಣವನ್ನು ಮಾಡಿಕೊಂಡು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಿ. ಮಹಾರಥಿಗಳಾಗಿ ನೀವು ಶಿಕ್ಷಣವನ್ನು ಕಲಿಯದೇ ಇದ್ದರೆ ನೀವು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೀರಾ? ಇದು ಕಲ್ಪ ಕಲ್ಪಾಂತರದ ಮಾತಾಗಿದೆ. ಸತ್ಯಯುಗದಲ್ಲಿ ದಾಸ ದಾಸಿಯರು ಕೂಡ ನಂಬರ್ವಾರ್ ಆಗಿರುತ್ತಾರೆ. ಪರಮಾತ್ಮ ತಂದೆ ಈಗ ಈ ಸೃಷ್ಟಿಗೆ ಬಂದಿದ್ದಾರೆ. ಮಕ್ಕಳನ್ನು ಶ್ರೇಷ್ಠರನ್ನಾಗಿ ಮಾಡುವುದಕ್ಕೋಸ್ಕರ ತಂದೆ ಬಂದಿದ್ದಾರೆ. ಆದರೆ ಮಕ್ಕಳು ಶಿಕ್ಷಣವನ್ನು ಕಲಿಯುವುದೇ ಇಲ್ಲ. ಮಕ್ಕಳು ಶಿಕ್ಷಣವನ್ನು ಕಲಿಯದೇ ಇದ್ದರೆ ನೀವು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೀರಾ? ಪ್ರಜೆಗಳಲ್ಲೂ ಕೂಡ ಶ್ರೇಷ್ಠ ಪದವಿ ಮತ್ತು ಕನಿಷ್ಠ ಪದವಿ ಇರುತ್ತದೆ ಅನ್ನುವುದನ್ನು ಬುದ್ಧಿಯ ಮೂಲಕ ಅರ್ಥ ಮಾಡಿಕೊಳ್ಳಬೇಕು. ಮನುಷ್ಯರಿಗೆ ಈ ಯಾವ ಜ್ಞಾನದ ಮಾತಿನ ಬಗ್ಗೆಯೂ ಗೊತ್ತಿಲ್ಲ. ನಾವೀಗ ಎಲ್ಲಿಗೆ ಹೋಗುತ್ತೇವೆ ಅನ್ನುವುದು ಕೂಡ ಮನುಷ್ಯರಿಗೆ ಗೊತ್ತಿಲ್ಲ. ನಾವೀಗ ಉನ್ನತ ಸ್ಥಾನಕ್ಕೆ ಏರುತ್ತಿದ್ದೇವೋ ಅಥವಾ ಕೆಳಗಡೆ ಇಳಿಯುತ್ತಿದ್ದೇವೋ ಅನ್ನುವುದೂ ಕೂಡ ಮನುಷ್ಯರಿಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೆ. ಚಿನ್ನದ ಯುಗ ಮತ್ತು ಬೆಳ್ಳಿಯ ಯುಗದಲ್ಲಿ ಇದ್ದಂತಹ ನೀವು ಎಂತಹ ಕಬ್ಬಿಣದ ಯುಗಕ್ಕೆ ಬಂದಿದ್ದೀರಾ ನೋಡಿ. ಈ ಸಮಯದಲ್ಲಿ ಮನುಷ್ಯರು ಮನುಷ್ಯರನ್ನೇ ತಿಂದು ಬಿಡುತ್ತಾರೆ. ಈ ಎಲ್ಲಾ ಮಾತು ಯಾವಾಗ ಅರ್ಥ ಆಗುತ್ತದೆಯೋ ಆಗ ಜ್ಞಾನ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಎಂದು ಮನುಷ್ಯರಿಗೆ ಗೊತ್ತಾಗುತ್ತದೆ. ಕೆಲವು ಮಕ್ಕಳು ಒಂದು ಕಿವಿಯಿಂದ ಜ್ಞಾನವನ್ನು ಕೇಳಿ ಇನ್ನೊಂದು ಕಿವಿಯಿಂದ ಜ್ಞಾನದ ಮಾತನ್ನು ಬಿಟ್ಟು ಬಿಡುತ್ತಾರೆ. ಬಹಳ ಒಳ್ಳೆಯ ಸೆಂಟರ್ನಲ್ಲಿರುವಂತಹ ಬಹಳ ಒಳ್ಳೆಯ ಮಕ್ಕಳ ದೃಷ್ಟಿ ಕೂಡ ಅಪವಿತ್ರ ದೃಷ್ಟಿ ಆಗಿರುತ್ತದೆ, ಅಂದರೆ ವಿಕಾರಿ ದೃಷ್ಟಿ ಆಗಿರುತ್ತದೆ. ಯಾರ ದೃಷ್ಟಿ ವಿಕಾರಿ ದೃಷ್ಟಿ ಆಗಿರುತ್ತದೆಯೋ ಅವರಿಗೆ ಲಾಭ ನಷ್ಟದ ಬಗ್ಗೆ ಚಿಂತೆಯೇ ಇರುವುದಿಲ್ಲ. ಅವರು ಗೌರವದ ಬಗ್ಗೆ ಚಿಂತೆಯನ್ನು ಮಾಡುವುದಿಲ್ಲ, ಅಂದರೆ ಮರ್ಯಾದೆಯ ಬಗ್ಗೆ ಚಿಂತೆಯನ್ನು ಮಾಡುವುದಿಲ್ಲ. ಮುಖ್ಯ ಮಾತು ಅಂದರೆ ಪವಿತ್ರತೆಯ ಮಾತಾಗಿದೆ. ಪವಿತ್ರತೆಯ ಕಾರಣ ಎಷ್ಟೊಂದು ಗಲಾಟೆಗಳು ನಡೆಯುತ್ತದೆ, ಪವಿತ್ರತೆಗೋಸ್ಕರ ಎಷ್ಟೊಂದು ಜಗಳಗಳು ನಡೆಯುತ್ತದೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಕಾಮ ಅನ್ನುವ ವಿಕಾರ ನಿಮ್ಮ ಮಹಾಶತ್ರು ಆಗಿದೆ. ಈ ಕಾಮ ವಿಕಾರದ ಮೇಲೆ ನೀವು ವಿಜಯವನ್ನು ಪಡೆದುಕೊಳ್ಳಿ, ಆಗ ನೀವು ಜಗಜ್ಜೀತರಾಗುತ್ತೀರಾ. ದೇವತೆಗಳು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದರು. ಮುಂದೆ ಹೋದಂತೆ ಈ ಎಲ್ಲಾ ಮಾತು ನಿಮಗೆ ಅರ್ಥ ಆಗುತ್ತದೆ ಮತ್ತು ಸತ್ಯುಗ ಸ್ಥಾಪನೆ ಆಗಿ ಬಿಡುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಎಂದೂ ಕೂಡ ಹೇಳಿ ಕೇಳಿದ ಮಾತಿನ ಬಗ್ಗೆ ವಿಶ್ವಾಸವನ್ನು ಇಟ್ಟುಕೊಂಡು ನಿಮ್ಮ ಸ್ಥಿತಿಯನ್ನು ಕೆಡಿಸಿಕೊಳ್ಳಬಾರದು. ಆಂತರ್ಯದಲ್ಲಿ ಬಹಳಷ್ಟು ಸ್ವಚ್ಛತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಅಂದರೆ ನಿಮ್ಮ ಮನಸ್ಸನ್ನು ಬಹಳಷ್ಟು ಶುದ್ಧವಾಗಿ ಇಟ್ಟುಕೊಳ್ಳಬೇಕು. ಅಸತ್ಯ ಮಾತನ್ನು ಕೇಳಿ ಆಂತರ್ಯದಲ್ಲೇ ಹೊಟ್ಟೆ ಕಿಚ್ಚನ್ನು ಪಡಬಾರದು. ಈಶ್ವರ ತಂದೆಯ ಮೂಲಕ ಮತವನ್ನು ಪಡೆದುಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಆತ್ಮ ಅಭಿಮಾನಿ ಆಗುವಂತಹ ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಎಂದು ಯಾರ ನಿಂದನೆಯನ್ನೂ ಕೂಡ ಮಾಡಬಾರದು. ಲಾಭ ನಷ್ಟ ಮತ್ತು ಗೌರವದ ಕಡೆ ಗಮನವನ್ನು ಕೊಟ್ಟು ಅಪವಿತ್ರ ದೃಷ್ಟಿಯನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಲಾಭ ನಷ್ಟದ ಬಗ್ಗೆ ಗಮನವನ್ನು ಕೊಡಬೇಕು ಮತ್ತು ಮರ್ಯಾದೆಯ ಕಡೆ ಗಮನವನ್ನು ಕೊಟ್ಟು ಅಪವಿತ್ರ ದೃಷ್ಟಿಯನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಾರೋ ಅದನ್ನು ಒಂದು ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಯಿಂದ ಬಿಟ್ಟು ಬಿಡಬಾರದು. ಇಂದಿನ ವರದಾನ ಆಗಿದೆ ತ್ರಿಕಾಲದರ್ಶಿ ಸ್ಥಿತಿಯ ಸೀಟ್ನಲ್ಲಿ ಸೆಟ್ ಆಗಿ ಪ್ರತಿಯೊಂದು ಕರ್ಮವನ್ನು ಮಾಡುವಂತಹ ಶಕ್ತಿಶಾಲಿ ಆತ್ಮರಾಗಿ. ಯಾರೆಲ್ಲ ಮಕ್ಕಳು ತ್ರಿಕಾಲದರ್ಶಿ ಸ್ಥಿತಿಯ ಸೀಟ್ನಲ್ಲಿ ಸೆಟ್ ಆಗಿ ಪ್ರತಿಕ್ಷಣ ಪ್ರತಿಯೊಂದು ಕರ್ಮವನ್ನು ಮಾಡುತ್ತಾರೋ ಅವರಿಗೆ ಗೊತ್ತಿರುತ್ತದೆ, ಇನ್ನು ಅನೇಕ ಮಾತುಗಳು ನಮ್ಮ ಸಮ್ಮುಖಕ್ಕೆ ಬರುತ್ತದೆ, ಇನ್ನು ಅನೇಕ ಘಟನೆಗಳು ನಡೆಯುತ್ತದೆ. ಬಲೆ ಸ್ವಯಂನ ಮೂಲಕ ಅಥವಾ ಅನ್ಯರ ಮೂಲಕ ಅಥವಾ ಮಾಯೆಯ ಮೂಲಕ ಅಥವಾ ಪ್ರಕೃತಿಯ ಮೂಲಕ ಎಲ್ಲಾ ಪ್ರಕಾರದಿಂದ ಪರಿಸ್ಥಿತಿಗಳು ಅವಶ್ಯವಾಗಿ ಬಂದೇ ಬರುತ್ತದೆ ಮತ್ತು ಪರಿಸ್ಥಿತಿ ಬರಲೇಬೇಕು. ಆದರೆ ಸ್ವಸ್ಥಿತಿ ಶಕ್ತಿಶಾಲಿಯಾಗಿತ್ತು ಅಂದರೆ ಪರಿಸ್ಥಿತಿ ಸ್ವಸ್ಥಿತಿಯ ಮುಂದೆ ಏನೂ ಅಲ್ಲ. ಕೇವಲ ಪ್ರತಿಯೊಂದು ಕಾರ್ಯವನ್ನು ಮಾಡುವುದಕ್ಕಿಂತ ಮೊದಲು ಆ ಕಾರ್ಯದ ಆದಿ ಮಧ್ಯ ಅಂತ್ಯ ಅಂದರೆ ಮೂರೂ ಕಾಲದ ಬಗ್ಗೆ ಚೆಕ್ ಮಾಡಿ ಆ ಕಾರ್ಯದ ಬಗ್ಗೆ ಚೆನ್ನಾಗಿ ಅರ್ಥ ಮಾಡಿಕೊಂಡು ನಂತರ ಯಾವುದೇ ಕಾರ್ಯವನ್ನು ಮಾಡಿ, ಆಗ ಶಕ್ತಿಶಾಲಿಗಳಾಗಿ ಪರಿಸ್ಥಿತಿಯನ್ನು ಪಾರು ಮಾಡಿ ಬಿಡುತ್ತೀರಾ. ಇಂದಿನ ಸ್ಲೋಗನ್ ಆಗಿದೆ, ಸರ್ವಶಕ್ತಿ ಅಥವಾ ಜ್ಞಾನದಿಂದ ಸಂಪನ್ನ ಆಗುವುದೇ ಸಂಗಮಯುಗದ ಪದವಿಯಾಗಿದೆ. ನಾವೀಗ ಸರ್ವಶಕ್ತಿಯಿಂದ ಸಂಪನ್ನ ಆಗಬೇಕು ಮತ್ತು ಜ್ಞಾನದಿಂದ ಸಂಪನ್ನ ಆಗಬೇಕು. ಇದೇ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆಯ ಮೂಲಕ ನಮಗೆ ಪ್ರಾಪ್ತಿಯಾಗುತ್ತಿರುವಂತಹ ಶ್ರೇಷ್ಠ ಪದವಿಯಾಗಿದೆ. ಒಳ್ಳೆಯದು. Omshanti.